ಮುಗಿಯಿತು ಇಲ್ಲಿಗೆ. ಹ್ಞೂ ಇದರಲ್ಲಿ ಈ ವರ್ಷ ನನಗೆ ಸಿಕ್ಕಿದರೆ ಒಂದು ಹನ್ನೆರಡು ಸಾವಿರ ರೂಪಾಯಿ ಸಿಗ್ತದೆ.
ಎಷ್ಟು ಕೆ ಜಿ ಆಗ್ಬೋದು?
ಅವನು ಎರಡು ಮೂರು ದಿವಸ ಕಳೀತದೆ. ಮತ್ತೆ ಬಂದ ಕೂಡಲೇ ಈ ರಾಮಪತ್ರವನ್ನು ತಕೊಂಡು ಹೋಗುವುದು ಯಾರು? ನನ್ನ ಅಳಿಯ ಗಣೇಶ.
ಇವತ್ತು ಬೊಬ್ಬಡಿದಿಲ್ಲ, ಆದರೆ ಕ್ಯಾ ಅಂತ ಊರಿಡೀ ಕೆಳಗೆ ಬೊಬ್ಬಡಿತಾನೆ. ಕ್ಯಾಂಡಲ್ ಉಂಟಲ್ಲ, ಇದನ್ನು ಚಂದ. ಆಮೇಲೆ ಅದಕ್ಕೆ ಕಂಫರ್ಟ್ ಉಂಟಲ್ಲ, ಅದು ಹಾಕಬೇಕು. ನೋಡಿ ಗಟ್ಟಿಯಾಗಿದೆ. ಇನ್ನು ಇದನ್ನು ಹಚ್ಚಿ ಇಟ್ಟರೆ ಕಂಫರ್ಟ್ ಪರಿಮಳ. ಅಪ್ಪ ಯಪ್ಪ ಗೌರಿ ಮಂಗಳ ಗೌರಿ ಹುಟ್ಟುವಾಗ ಹೇಳ್ತೀನಿ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಹಾಗೆ ಒಂದು ವೇಳೆ ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಆಗಿದ್ದು ವರ್ಕೆಲ್ಲ ಆಯಿತು, ತಿಂಡಿನೂ ತಿನ್ನಬೇಕಷ್ಟೇ. ದನಗಳದ್ದು ವರ್ಕೆಲ್ಲ ಆಗಿ ಇನ್ನು ಅವರನ್ನು ಹೊರಗೆ ಬಿಡಬೇಕು. ಅವ್ರು ಈಗಷ್ಟೇ ಕುಡಿಲಿಕ್ಕೆ ಕೊಟ್ಟಾಯಿತು. ಅಪ್ಪಂದು ಇವತ್ತು ಅದು ಕಾಣಜೆದು ರಾಮಪತ್ರೆದು ಕೆಲಸ ಲಾಸ್ಟ್. ಕೆಲವರೆಲ್ಲ ಕೇಳಿದ್ದೀರಾ ಕಾಣಜೆ ಎಂತಕ್ಕೆ ಯೂಸ್ ಆಗ್ತದೆ ಅಂತ. ಕೆಲವರು ಹೇಳ್ತಾರೆ ಅದಕ್ಕೆ ಪೇಂಟಿಗೆ ಹೋಗ್ತದೆ, ಅಂದರೆ ಅದು ಡಾರ್ಕ್ ರೆಡ್ ಕಲರ್ ಬರ್ತದೆ ಅದರದ್ದು ಹೂವು ಒಣಗಿದ ಮೇಲೆ, ಅದಕ್ಕೋಸ್ಕರ ಪೇಂಟಿಗೆ ಹೋಗ್ತದೆ ಹೇಳ್ತಾರೆ. ಇನ್ನು ಕೆಲವರು ಸಾಂಬಾರು ಐಟಮ್ಸ್ಗೆ, ಕಲರ್ ಪೌಡರ್ಗೆ ಎಲ್ಲ ಹೋಗ್ತದೆ ಅಂತ ಹೇಳ್ತಾರೆ. ನನಗೆ ಸಹ ಪರ್ಫೆಕ್ಟಾಗಿ ಗೊತ್ತಿಲ್ಲ ಎಂತಕ್ಕೆ ಹೋಗ್ತದೆ ಅಂತ ಹೇಳಿ. ಬಟ್ ನಾವು ಇಯರ್ಲಿ ನಮ್ಮ ತೋಟದಲ್ಲಿರೋದನ್ನು ಕೊಯ್ದು ಬೀಜನ ಸಪ್ರೇಟ್ ಮಾಡಿ ಹೂವನ್ನು ಒಣಗಿಸಿ ಸೇಲ್ ಮಾಡ್ತೇವೆ. ಒಂದು ಟೆನ್ ಕೆ ಅಷ್ಟು ಸಿಗ್ತದೆ ಇಯರ್ಲಿ. ಈ ವರ್ಷ ಸ್ವಲ್ಪ ಕಡಿಮೆ, ಫಸಲು ಕಡಿಮೆ, ಹಾಗಾಗಿ ಸ್ವಲ್ಪ ಕಡಿಮೆ ಸಿಗ್ಬೋದು. ಆದರೆ ಈ ವರ್ಷ ರೇಟು ಒಳ್ಳೆಯದುಂಟು ಕಳೆದ ವರ್ಷಕ್ಕಿಂತ. ಈ ವರ್ಷ ಒಂದು ಸಾವಿರ ಉಂಟಂತೆ ಒಂದು ಕೆ ಜಿ ಹೂವಿಗೆ. ಒಂದು ಕೆ ಜಿ ಹೂವಾಗಲಿಕ್ಕೆ ಸುಮಾರು ಬೇಕಾಗ್ತದೆ. ಹೂವು ಅಂತ ಹೇಳಿದರೆ ಎಷ್ಟು ಹಗುರ ಇರ್ತಂತೆ ನಿಮ್ಗೆ ಗೊತ್ತುಂಟಲ್ಲ. ಹಾಗೆ ಅದು ಒಂದು ಕೆ ಜಿ ಆಗಲಿಕ್ಕೆ ಸುಮಾರು ಹೂವು ಬೇಕಾಗ್ತದೆ. ನಮಗೊಂದು ಈ ಸಲ ಎಷ್ಟು ಸಿಗ್ಬೋದು ಗೊತ್ತಿಲ್ಲ, ಅದು ಸೇಲ್ ಮಾಡಿದ ಮೇಲೆ ಎಷ್ಟು ಸಿಕ್ಕುತ್ತೆ ಅಂತ ನಿಮಗೆ ನಾನು ಹೇಳ್ತೇನೆ.
ಓ, ಇದು ಈ ವರ್ಷದ್ದು ಕಾಣದೆ ಲಾಸ್ಟು ಮುಗಿಯಿತು ಇಲ್ಲಿಗೆ. ಹ್ಞೂ ಇದರಲ್ಲಿ ಈ ವರ್ಷ ನನಗೆ ಸಿಕ್ಕಿದರೆ ಒಂದು ಹನ್ನೆರಡು ಸಾವಿರ ರೂಪಾಯಿ ಸಿಗ್ತದೆ.
ಎಷ್ಟು ಕೆ ಜಿ ಆಗ್ಬೋದು?
ಒಂದು ಹನ್ನೆರಡು ಕೆ ಜಿ ಅಂದಾಜು. ಅದು ತೂಕ ಮಾಡಲಿಲ್ಲ.
ಹ್ಞೂ ಹ್ಞೂ
ಕೆ ಜಿಗೆ ಒಂದು ಸಾವಿರ, ಸಾವಿರದ ನೂರು ಉಂಟು ಅಂತ ಹೇಳಿದ್ದಾರೆ ಕೆಲವು ಕಡೆಯಲ್ಲಿ. ಗೊತ್ತಿಲ್ಲ ನನಗೆ, ಹೋಗಬೇಕಷ್ಟೇ ನೋಡಲಿಕ್ಕೆ. ಇವತ್ತು ಬರುವುದಿಲ್ಲ ಅವನು, ಎರಡು ಮೂರು ದಿವಸ ಕಳೀತದೆ. ಮತ್ತೆ ಬಂದ ಕೂಡಲೇ ಈ ರಾಮಪತ್ರವನ್ನು ತಗೊಂಡು ಹೋಗುವುದು ಯಾರು? ನನ್ನ ಅಳಿಯ ಗಣೇಶ.
ಅಯ್ಯೋ
ಹ್ಞೂ ಆಯ್ತು, ಉದೇ ತೊಬ್ಬಗಿಂದಿ ಗಣೇಶ ಮಾಮನ ಮಾದೇವ್ರ ಕಡೆ ಉಂಟಲ್ಲ ಇನ್ಶಾನು.
ಕೊಡು. ಅಪ್ಪಂದೊಂದು ಕಾಮಿಡಿ. ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಆಯಿತು ಕಾಡಲ್ಲಿ. ಇವಳು ಇಲ್ಲಿದ್ದಾಳೆ, ಅವಳನ್ನು ಬಿಡುದು. ಮತ್ತು ಅಪ್ಪ ಸಹ ಬಂದಿದ್ರು ನನ್ನೊಟ್ಟಿಗೆ. ನಾವು ಸ್ವಲ್ಪ ದೂರ ಕರ್ಕೊಂಡು ಬಂದದ್ದು, ಅವರಿಗೆ ಹೊಟ್ಟೆಗೆ ಸಾಕಾಗೋದಿಲ್ಲ. ನಾನು ಎಂತ ಒಬ್ಬಳೇ ಆದರೆ ಮನೆ ಹತ್ತಿರವೇ ಕಟ್ಟೋದು, ಅವಳನ್ನು ಬಿಡೋದು, ಅವಳು ಸೀದಾ ಹಟ್ಟಿಗೆ ಬರೋದು, ಹಾಗೆ ಆಗ್ತಿತ್ತು. ಅದಕ್ಕೆ ಇವತ್ತು ಅಪ್ಪ ಬಂದರು. ಮತ್ತು ಇಲ್ಲಿ ನಾನು ತಿಂಡಿ ತಿಂದು ಇಲ್ಲಿ ಸ್ವಲ್ಪ ಬಜಾವು ಬಿದ್ದಿದೆ, ಇಲ್ಲಿಂದ ಎಲ್ಲಿ ತಗೊಂಡು ಹೋಗುವಂತ. ಮತ್ತು ಇವತ್ತು ಬ್ಯಾಕ್ಗ್ರೌಂಡಲ್ಲಿ ನೋಡಿ ಫುಲ್ ಮಂಜು ಮಂಜು ಉಂಟು. ಮತ್ತು ಇವತ್ತು ಸೂರ್ಯ ಸಹ ಬರಲಿಲ್ಲ, ಮೋಡವೇ ಉಂಟು ಬೆಳಗ್ಗೆಯಿಂದ. ಈಗ ಒಂಬತ್ತುವರೆ ಆಯಿತು, ಆದರೆ ಏಳುವರೆ ಥರ ಉಂಟು ಹಾಗೆ. ಇವತ್ತು ನಮಗೆ ಓಡ್ರೊಟ್ಟಿ ಮೊನ್ನೆ ಅಕ್ಕ ಮಾಡಿದ್ಲಲ್ಲ ಅದೇ. ನಾವು ಜಾಸ್ತಿ ಒಲೆಯಲ್ಲೇ ಮಾಡ್ತೇವೆ. ಒಡ್ರೊಟ್ಟಿ ಎಲ್ಲ ಒಲೆಯಲ್ಲಿ ಮಾಡಿದ್ರೇ ಚೆಂದಾಗೋದು. ಯಾರ ಮನೆಯಲ್ಲೆಲ್ಲ ಮಾಡ್ತೀರಿ ಅಂತ ಹೇಳಿ. ಅಂದರೆ ಈಗ Bengaluru ಲ್ಲೆಲ್ಲ ಇರೋರು ಮಾಡೋದಿಲ್ಲ. ನನ್ನ ಅಕ್ಕ ಎಲ್ಲ ತಗೊಂಡೋಗಿದ್ದಾಳೆ ಇದು ಕಾವಲಿ ಮಣ್ಣಿದು, ಅಲ್ಲಿ ಸಹ ಮಾಡ್ತಾಳೆ. ಅದು ಸ್ಟೌವಲ್ಲಿ ಮಾಡೋದು, ಒಲೆಯಲ್ಲಿ ಮಾಡಿದಷ್ಟು ರುಚಿ ಬರುವುದಿಲ್ಲ. ಹೀಗೆ ಮುಚ್ಚಬೇಕು, ಆಮೇಲೆ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಅದು ಚೆಂದ ಬೆಂದಿರ್ತದೆ. ಮಗ್ಚಿ ಹಾಕಲಿಕ್ಕೆಲ್ಲ ಇಲ್ಲ, ಹಾಗೆ ಎತ್ತಿದ್ದು. ತಿಂಡಿ ಎಲ್ಲ ತಿಂದು ನನಗೆ ಬಜಾವಿಗೆ ಬಂದೆ. ನಾನು ಆವಾಗ ದನಗಳನ್ನು ಬಿಟ್ಟಿದ್ದೆಲ್ಲ, ಇಲ್ಲೇ ಒಂದು ಕಡೆ ಬಜಾವು ಬಿತ್ತು. ಅಪ್ಪ ಹೇಳಿದ್ರು ಇವತ್ತಿಗೆ ಇಲ್ಲಿ ಮಾಡಿದರೆ ಸಾಕಾಗ್ಬೋದು ಅಂತ. ಹಾಗೆ ಅಪ್ಪಂದು ರಾಮಪತ್ರೆದು ಸೀಸನ್ ಮುಗ್ದಿದೆ. ಮತ್ತು ಇನ್ನು ಇನ್ನು ಇವತ್ತಿಂದ ಮರಕ್ಕೆ ಹತ್ತಲಿಕ್ಕೆ ಇಲ್ಲ, ಕೊಯ್ಲಿಕ್ಕೆ ಇಲ್ಲ, ಅದರ ಚಿಂತೆ ಇಲ್ಲ. ಇನ್ನು ಅವರಿಗೆ ಅಡಿಕೆ ಹಾಕ್ಲಿಕ್ಕಿರೋದು. ಇವತ್ತು ಹೋಗ್ತಾರೆ. ನನಗೆ ಹೇಳಿದ್ದಾರೆ ಬಜಾವು ಬೇಗ ಮಾಡಿ ಬಂದು ಅಡಿಕೆ ಹಾಕ್ಲಿಕ್ಕೆ ಬರಬೇಕು ಅಂತ. ನೋಡೋಣ ನಂಗೆ ಎಷ್ಟೊತ್ತಿಗೆ ಆಗ್ತದೆ, ಎಷ್ಟೊತ್ತಿಗೆ ಮನೆಗೆ ಹೋಗ್ತೇನೆ ಅಂತ ಗೊತ್ತಿಲ್ಲ, ನೋಡುವ.
ಚಕ್ಕಿ ಟಿಂಕಿ ಬಂದಿದ್ದಾನೆ. ಟಿಂಕಿ ಬಜಾವ್ ಮಾಡಲಿಕ್ಕೆ ನಾನು ಒಬ್ಬಳೇ ಅಲ್ಲ, ಅದಕ್ಕೆ ಇವ ಸಹ ಬಂದಿದ್ದಾನೆ. ಟಿಂಕಿ ಅಲ್ಲ, ಅವನು ಟೂ ತೌಸಂಡ್ ಸಿಕ್ಸ್ಟೀನಿಂದ ಇದ್ದಾನೆ ಮನೆಯಲ್ಲಿ. ಅವನನ್ನು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿರುವಾಗ ತಂದದ್ದು, ಅಂದರೆ ನಾನು first year P U C ಆವಾಗಿಂದ ಇದ್ದಾನೆ. ಇವಾಗ ಸಹ ಇವನೊಟ್ಟಿಗೆ ತಂದ ನಾಯಿಗಳು ಸತ್ತೋಯ್ತು. ಕೆಲವನ್ನು ಅದು ನಾಯಿ ಪೀಲಿ ಅಂತ ಉಂಟು, ನಾಯಿಯನ್ನು ಕೊಂಡೋಗುದು, ಅದು ಸಹ ಕೊಂಡೋಯ್ತು. ಇವ ಮಾತ್ರ ಇದ್ದಾನೆ. ಹೇಗೆ ಹೀಗೆ ಮಾಡುದು ಹೀಗೆ. ಇವತ್ತು ಬೊಬ್ಬಡಿದಿಲ್ಲ, ಆದರೆ ಕ್ಯಾ ಅಂತ ಊರಿಡೀ ಕೆಳಗೆ ಬೊಬ್ಬಡಿತಾನೆ. ಬಚಾವಾಯಿತು ಒಂದು ಕಟ್ಟ. ಇದನ್ನು ಹೊತ್ಕೊಂಡು ಹೋಗಬೇಕು. ಇದು ಸ್ವಲ್ಪ ಭಾರ ಉಂಟು, ನಾನೇ ಹೊತ್ಕೊಂಡು ಹೋಗುವ ಟ್ರೈ ಮಾಡುವ ಅಂತ ಇದ್ದೇನೆ. ಈಗ ಒಮ್ಮೆ ಮಂಗು ಪುಟ್ಟಕ್ಕನ ಹತ್ರ ಹೋಗಿ ಬರಬೇಕು. ಆಹಾ, ಒಂದು ಮಿಡತೆಯನ್ನು ನುಂಗಿತು ಕೊಂಗರಿ. ಕೂರ ಒಂಥರ ಕಳ್ಳನಾಗೆ ಬಿಹೇವ್ ಮಾಡ್ತಿದ್ದಾನೆ. ಏನಂತ ಹೇಳಿದರೆ, ಹೀಗೆ ಬಾಲ ಕೆಳಗಾಕಿ ಬಂದು ಇವನನ್ನು ಅಬ್ಸರ್ವ್ ಮಾಡೋದು. ಇವನು ನಮ್ಮದೇ ರಿಂಕಿ, ರಿಂಕಿಯೋ ಡಿಂಕಿಯೋ ಗೊತ್ತಿಲ್ಲ, ಬಟ್ ಇವನನ್ನು ಹತ್ತಿರದಿಂದ ಬಂದು ನೋಡೋದು ಹೀಗೆ. ನಾನು ಯೋಚನೆ ಮಾಡೋದು ಎಂತ ಆಗಿದೆ ಎಂತ ಆಗಿದೆ ಅನ್ನೋ ಎರಡೆರಡು ಸಲ ಅವನಿಗೆ ಮೂಸಿ ತೋರಿಸಿದೆ ನೋಡಿ. ಹೀಗೆ ಹೀಗೆ ಬಂದು ಬಂದು ಹತ್ತಿರ ಹತ್ತಿರ ನೋಡೋದು. ಇವ ಸಹ ಒಳ್ಳೆ ಕಳ್ಳನಾಗೆ ಮಾಡ್ತಿದ್ದಾನೆ. ನನಗೆ ಯಾಕೆ ಎಂತ ಅಂತ ಇನ್ನೂ ಸಹ ವಿಷಯ ಗೊತ್ತಿಲ್ಲ. ಬೆಳಗ್ಗೆಯಿಂದ ನಾನು ಬೆಳಗ್ಗೆ ಯಾವಾಗ ಹಾಲು ಕರೀಲಿಕ್ಕೆ ಎದ್ದಿದ್ದೇನೆ ಆವಾಗದಿಂದ ಉಂಟು ಇವ್ರದ್ದಿಬ್ಬರದು. ಎಂಥದಾ ವಿಷಯ ಎಂತ ನಿಮ್ಮದಿಬ್ಬರದು? ಹಾಂ, ಇವನು ಡಿಂಕ ನೋಡು, ಎಂತ ಉಂಟು ಇದರಲ್ಲಿ ಹೊಸತ್ತು. ನಮ್ಮದೇ ಡಿಂಕ ಇವನು. ಪೆಟ್ಟೆಂತಾರು ಮಾಡ್ಕೊಂಡು ಬಂದಿದ್ದಾನ? ಇಲ್ಲ ಅಲ್ಲ, ಇಲ್ಲ, ಅವನು ಆರಾಮದಲ್ಲಿದ್ದಾನೆ. ನಿಂದೆಂತ ಇದು? ನಂದೇ ಅಂಗಿ, ನಂದೇ ಅಂಗಿ ಇದು. ಆಗದಿಂದ ಹೀಗೇ ಇದ್ದಾನೆ. ಹ್ಞೂ, ಕೂತ್ಕೋ ಕೂತ್ಕೋ ನೀನು.
ಅವ್ನು ನಮ್ಮದೇ ಡಿಂಕ, ಸರಿ ಆಯಿತಾ? ಈಗ ಬಾಲ ಮೇಲೆ ಬಂತಪ್ಪ. ಇವ್ರದ್ದು ಎಂತದ ನಂಗೆ ಅರ್ಥ ಆಗೋದಿಲ್ಲ. ಹ್ಞೂ ಹೋಗು, ಬಾಗಿಲು ಹಾಕ್ಬೇಕು, ಹೊರಗೆ ಹೋಗು ಹೋಗು. ಬಜಾವ್ ತಂದಾದ್ಮೇಲೆ ಸೀದಾ ತೋಟಕ್ಕೆ ಬಂದು ಒಂದು ಕಟ್ಟ ಹುಲ್ಲು ಮಾಡಿದೆ. ಇವತ್ತು ಮಧ್ಯಾಹ್ನಕ್ಕಿಂತ ಮುಂಚೆ ಹುಲ್ಲಾಗಿದೆ. ಹಾಗೆ ಯಾ ಇನ್ನು ಮನೆಗೆ ಹೋಗುವ. ಕೂರೆ ಬಂದಿದ್ದ ಕೂರೆನ ಮೊನ್ನೆ ದೀಪಾವಳಿಗೆ ತಂದದ್ದು ಕ್ಯಾಂಡಲ್ ಉಂಟಲ್ಲ, ಎರಡು ಮೂರು ಏನೋ ಅಷ್ಟೇ ಯೂಸ್ ಆದ್ದು, ಮತ್ತು ಇದು ಹಾಗೆ ಉಂಟು. ಸೊ ಇದರಲ್ಲಿ ನಾನಿವತ್ತೊಂದು ಹೊಸತ್ತು ಟ್ರೈ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅದು ಸಕ್ಸಸ್ ಆದರೆ ನೀವು ಕೂಡ ಟ್ರೈ ಮಾಡಿ ಆಯಿತಾ. ಏನಂತ ಮತ್ತೆ ಹೇಳ್ತೇನೆ ನಿಮಗೆ. ಕ್ಯಾಂಡಲ್ ಉಂಟಲ್ಲ, ಇದನ್ನು ಚೆಂದ ಮಾಡಿ ಹೀಗೆ ಬಿಸಿ ಮಾಡಿ ಅದನ್ನು ನೀರಾಗುವ ತನಕ ವೆಯ್ಟ್ ಮಾಡಬೇಕು. ಕ್ಯಾಂಡಲು ನೀರಾಯಿತು. ನೀರಾದ ಮೇಲೆ ಅದರಲ್ಲಿ ಬಳ್ಳಿ ಇರ್ತದಲ್ಲ, ಅದು ರಿಮೂವ್ ಮಾಡಬೇಕು. ಆಮೇಲೆ ಅದಕ್ಕೆ ಕಂಫರ್ಟ್ ಉಂಟಲ್ಲ, ಅದು ಹಾಕಬೇಕು. ಬಿಸಿ ಇರುವಾಗ ಹಾಕಬೇಡಿ ಆಯಿತಾ, ಸ್ವಲ್ಪ ತಣ್ಣಗಾದ ಮೇಲೆ ಹಾಕಿ, ಇಲ್ಲಾಂದರೆ ಅದರಲ್ಲಿ ಜಾಸ್ತಿ ನೊರೆ ಬಂದು ಸೌಂಡ್ ಬರ್ತದೆ. ತಣ್ಣ ಸ್ವಲ್ಪ ತಣ್ಣಗಾದ ಮೇಲೆ ಹಾಕಿ. ಆಮೇಲೆ ಅದನ್ನು ಒಂದು ಗ್ಲಾಸಿಗೆ ಶಿಫ್ಟ್ ಮಾಡಿ ಆಯಿತಾ. ಈ ಗಾಜಿದು ಲೋಟಕ್ಕೆ ಶಿಫ್ಟ್ ಮಾಡಬೇಕು. ಆಮೇಲೆ ಆಗ ತೆಗೆದ ಬಳ್ಳಿ ಉಂಟಲ್ಲ, ಅದು ಗಟ್ಟಿಯಾಗೋ ತನಕ ಬಿಡಿ. ಸೊ ಇದು ಗಟ್ಟಿ ಆದಮೇಲೆ ನಾವು ರೂಮಲ್ಲೆಲ್ಲ ಹಚ್ಚಿಟ್ಟರೆ ಪರಿಮಳ ಬರ್ತದೆ, ಕಂಫರ್ಟ್ ಸ್ಮೆಲ್ ಬರ್ತದೆ. ನಿಮಗೆ ಬೇರೆ ಏನಾದರೂ ಪರ್ಫ್ಯೂಮ್ ಇಷ್ಟ ಇದ್ದರೆ ಈ ಥರ ಮಾಡಿ ಹಾಕ್ಕೊಳ್ಬೋದು. ನಾನು ಈ ಸಲ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಇದು ಗಟ್ಟಿ ಆದಮೇಲೆ ಹೇಗಿರ್ತದೆ ಅಂತ ನಾನು ಇವತ್ತಿನ ವ್ಲಾಗ್ ಇಲ್ಲದ್ರೆ ನಾಳೆ ವ್ಲಾಗಲ್ಲಿ ಹೇಳ್ತೇನೆ. ಹೀಗೆ ಗಟ್ಟಿ ಆಗ್ತದೆ ನೋಡಿ, ಅದು ಟೋಟಲ್ ಒಟ್ಟಿಗೆ ಇರೋದು ಇನ್ನೂ ಗಟ್ಟಿ ಆಗಬೇಕಷ್ಟೇ. ತಣ್ಣಗಾದ ತಕ್ಷಣ ಗಟ್ಟಿ ಆಗ್ತದೆ. ಇದು ನೋಡಿ ಇಲ್ಲಿ ಗಟ್ಟಿ ಆಯಿತು ನೋಡಿ, ಗಟ್ಟಿಯಾಗಿದೆ. ಇನ್ನು ಇದನ್ನು ಹಚ್ಚಿ ಇಟ್ಟರೆ ಕಂಫರ್ಟ್ ಪರಿಮಳ ಬರ್ತದೆ ರೂಮ್ ಇಡೀ. ಸೊ ನೀವು ಸಹ ಟ್ರೈ ಮಾಡಿ ಹೇಗಾಗ್ತದೆ ಅಂತ ಹೇಳಿ, ಇಲ್ಲಾಂದರೆ ಮುಂಚೆ ಯಾರಾದರೂ ಟ್ರೈ ಮಾಡಿದರೆ ನನಗೆ ಕಮೆಂಟಲ್ಲಿ ಹೇಳಿ. ಎಂತ ಮಾಡ್ತಿದ್ದಾರೆ ಅಪ್ಪ ಮಗಳು? ಹಾಂ, ಅವರ ಅಪ್ಪ ಯಪ್ಪ ಗೌರಿ ಮಂಗಳ ಗೌರಿ ಹುಟ್ಟುವಾಗ ಹೇಳ್ತಿದ್ರು ಏನಂದರೆ, ಮಂಗಳ ಗೌರಿಗೆ ನಾನು ಹಾಲು ಕರಿಯೋದು ಅಂತ. ಇಲ್ಲಿ ತನಕ ಅವ್ರು ಹಾಲು ಕರೀಲಿಕ್ಕೆ ಬರಲಿಲ್ಲ. ಈಗ ಇವಳಿಗೆ ಹೇಳ್ತಿದ್ದಾರೆ ನಿಂದು ನಾನೇ ಹಾಲು ಕರಿಯೋದು ಅಂತ. ಇನ್ನೆರಡು ವರ್ಷದಲ್ಲಿ ಇವಳು ಕರು ಹಾಕ್ತಾಳೆ, ಆವಾಗ ಇವರು ಹಾಲು ಕರಿಯೋದಂತೆ. ಇದು ರೆಕಾರ್ಡ್.
ಓ ಅಸ
ಭಾರಿ ಖುಷಿ. ಅಪ್ಪ ಇವಳನ್ನು ಮುದ್ದು ಮಾಡೋದಲ್ಲ, ಇವ್ರಿಗೆ ಕೋಪ ಬರುದು.
ಅಂತಾನೆ.
ಹ್ಞೂ, ಕೋಪ ಬರ್ತುಂಟಾ? ಏಕೆ ಅಪ್ಪ ಅವರನ್ನು ಹಿಡ್ದಿದ್ದಾರೆ ಅಂತ? ಗೌರಿ ಯಾವಾಗಾದ್ರೂ ಒಮ್ಮೆಲೆ ಹಿಡಿಯೋದು ಗೌರಿಯನ್ನಪ್ಪ.
ನಾನು ಎಲ್ಲಿ ಹೋಗ್ತೇನೆ ಅಲ್ಲೇ ಫಾಲೋ ಮಾಡ್ಕೊಂಡು ಬರೋದು ಅಂತ ಇವಳು. ನಾನು ತಿರುಗಿದೆ, ಅವಳು ತಿರುಗಿದ್ಲು. ಎಂತ ಮುದ್ದಮ್ಮ ಅವಳು ನಂದು.